ಹೇ ಯೇಸು ನನ್ನ ಜೀವನದ ಯೇಸು, ಹೇ ಯೇಸು ನನ್ನ ಪ್ರೀತಿಯ ಯೇಸು, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ. ಹೇ ಯೇಸು ನನ್ನ ಜೀವನದ ಯೇಸು, ಹೇ ಯೇಸು ನನ್ನ ಪ್ರೀತಿಯ ಯೇಸು, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ. ಹಸಿವನ್ನು ನೀಗಿಸಲು ಪರಲೋಕದ ರೊಟ್ಟಿಯಾದೆ ನೀ, ನನ್ನ ದಾಹ ನೀಗಿಸಲು ಜೀವಕರ ಬುಗ್ಗೆಯಾದೆ ನೀ. ಹಸಿವನ್ನು ನೀಗಿಸಲು ಪರಲೋಕದ ರೊಟ್ಟಿಯಾದೆ ನೀ, ನನ್ನ ದಾಹ ನೀಗಿಸಲು ಜೀವಕರ ಬುಗ್ಗೆಯಾದೆ ನೀ. ನಾ ಬದುಕುವೆ ಯೇಸು ಬದುಕುವೆ ನಿನ್ನ ಸಿಲುಬೆ ನೆರಳಲ್ಲಿ, ನಾ ಬದುಕುವೆ ಯೇಸು ಬದುಕುವೆ ನಿನ್ನ ಸಿಲುಬೆ ನೆರಳಲ್ಲಿ. ಏ ಯೇಸು ನನ್ನ ಜೀವನದ ಯೇಸು, ಏ ಯೇಸು ನನ್ನ ಪ್ರೀತಿಯ ಯೇಸು, ನಾ ನಿನ್ನ ನಾಮದಡಿಯಲ್ಲಿ ಜೀವಿಸುವೆ, ನಾ ನಿನ್ನ ನಾಮದಡಿಯಲ್ಲಿ ಜೀವಿಸುವೆ. ಕತ್ತಲೆಯಲ್ಲಿ ಅಲಿಯುತ್ತಿದ್ದೇನಾ, ನನಗೆ ಬೆಳಕಾಗಿ ನೀನು ಬಂದಿರುವೆ. ಸಪ್ಪೆಯಾಗಿ ಇರುತ್ತಿದ್ದೇನಾ, ನನ್ನ ಹುಪ್ಪನ್ನಾಗಿ ನೀನು ಮಾಡಿದೆ. ಕತ್ತಲೆಯಲ್ಲಿ ಅಲಿಯುತ್ತಿದ್ದೇನಾ, ನನಗೆ ಬೆಳಕಾಗಿ ನೀನು ಬಂದಿರುವೆ. ಸಪ್ಪೆಯಾಗಿ ಇರುತ್ತಿದ್ದೇನಾ, ನನ್ನ ಹುಪ್ಪನ್ನಾಗಿ ನೀನು ಮಾಡಿದೆ. ನಾ ನಡೆಯುವೆ ಯೇಸು ನಡೆಯುವೆ ನಿನ್ನ ಬೆಳಕಿನಲಿ, ನಾ ನಡೆಯುವೆ ಯೇಸು ನಡೆಯುವೆ ನಿನ್ನ ಬೆಳಕಿನಲಿ. ಏ ಯೇಸು ನನ್ನ ಜೀವನದ ಯೇಸು, ಏ ಯೇಸು ನನ್ನ ಪ್ರೀತಿಯ ಯೇಸು, ನಾ ನಿನ್ನ ನಾಮದಡಿಯಲ್ಲಿ ಜೀವಿಸುವೆ, ನಾ ನಿನ್ನ ನಾಮದಡಿಯಲ್ಲಿ ಜೀವಿಸುವೆ. ಪಾಪದಲ್ಲಿ ತುಂಬಿದ್ದೇನು ನಾ, ನಿನ್ನ ರಕ್ತದಿಂದ ಶುದ್ಧಿ ಮಾಡಿದೆ. ಸಾಯಲು ಹೊರಟಿದ್ದೇನಾ, ನಿನ್ನ ಆತ್ಮದಿಂದ ಬದುಕಿಸಿದೆ.
ಪಾಪದಲ್ಲಿ ತುಂಬಿದ್ದೇನು ನಾ, ನಿನ್ನ ರಕ್ತದಿಂದ ಶುದ್ಧಿ ಮಾಡಿದೆ. ಸಾಯಲು ಹೊರಟಿದ್ದೇನಾ, ನಿನ್ನ ಆತ್ಮದಿಂದ ಬದುಕಿಸಿದೆ. ಸ್ತೋತ್ರ ಹೇಳುವೆ, ಸ್ತೋತ್ರ ಹೇಳುವೆ, ಎಂದೆಂದು ಸ್ತುತಿ ಮಾಡುವೆ. ಸ್ತೋತ್ರ ಹೇಳುವೆ, ಸ್ತೋತ್ರ ಹೇಳುವೆ, ಎಂದೆಂದು ಸ್ತುತಿ ಮಾಡುವೆ. ಈ ಯೇಸು ನನ್ನ ಜೀವನದ ಯೇಸು, ಈ ಯೇಸು ನನ್ನ ಪ್ರೀತಿಯ ಯೇಸು, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ, ನಾನಿನ್ನ ನಾಮದಡಿಯಲ್ಲಿ ಜೀವಿಸುವೆ. ಈ ಯೇಸು ನನ್ನ ಜೀವನದ ಯೇಸು, ಈ ಯೇಸು ನನ್ನ ಪ್ರೀತಿಯ ಯೇಸು, ನಾನಿನ್ನ ನಾಮದ ಎಲ್ಲಿ ಜೀವಿಸುವೆ.